ವಸಂತಾಳ ಜೀವನದಲ್ಲಿ ಚಂದ್ರು ನಿಜಕ್ಕೂ ವಸಂತ ಋತುವಾಗಿಯೇ ಬಂದಿದ್ದ. ಆದರೆ ಶಿಶಿರ ಋತುವಿನ ಹಾಗೆ ಹಿಂದೆ ಸರಿದಿದ್ದ. ಅವನು ಅವಳ ಕಂಬನಿ ತುಂಬಿದ ಕಂಗಳನ್ನು ನೋಡಲಿಲ್ಲ, ಅವಳ ಮನದಾಳದ ಪ್ರೇಮಾನುರಾಗವನ್ನು ಗುರುತಿಸಲಿಲ್ಲ. ಆದರೆ ವಸಂತ ಬಯಸಿದ್ರೆ ಚಂದ್ರುವಿಗೆ ಖಂಡಿತ ಹೇಳ್ಬೋದಿತ್ತು. ವಿಚ್ಛೇದನ ಪಡೆಯೋದು ಅಂದರೆ ಕಾನೂನಿನ ಕಾಗದಗಳ ಮೇಲೆ ಸುಲಭವಾಗಿ ಸರಸರ ಸಹಿ ಮಾಡಿದಷ್ಟೇ ಮಾನಸಿಕವಾಗಿ ಪರಸ್ಪರ ದೂರಾಗುವುದು ಖಂಡಿತ ಸುಲಭವಾಗಿರುವುದಿಲ್ಲ. ಅದರಲ್ಲೂ ಮುಖ್ಯವಾಗಿ ಮಹಾಭಾವುಕಳಾದ ವಸಂತಾಳಿಗೆ. ವಸಂತ ಬಯಸಿದರೆ ಅವನಿಂದ ಖಂಡಿತ ದೊಡ್ಡ ಮೊತ್ತದ ಜೀವನಾಂಶ ಪಡೆದು ಇಡೀ ಜೀವನ ಆರ್ಥಿಕ ಸಂಕಷ್ಟಗಳಿಲ್ಲದೆ ಕಳಿಬೋದಿತ್ತು. ಆದರೆ ಅವಳೆಂದೂ ಅವನ ಎಂಜಲುಗಾಸಿಗೆ ಕೈಯೊಡ್ಲಿಲ್ಲ. ಅವಳೊಳಗಿದ್ದ ಸ್ವಾಭಿಮಾನಿ ಹೆಣ್ಣು ಅದಕ್ಕೆಂದೂ ಆಸ್ಪದ ಕೊಡಲೇ ಇಲ್ಲ. ಯಾಕೆಂದರೆ ಯಾವ ಸಂಬಂಧ ಪ್ರೇಮದ ಪರಾಕಾಷ್ಠೆಯಿಂದ ಪವಿತ್ರ ಸಂಕೇತವಾಗಬೇಕಿತ್ತು, ಅದು ಒಡೆದ ಹೃದಯಗಳ ಪ್ರತೀಕವಾಗಿ ಆ ದಾಂಪತ್ಯಕ್ಕೆ ಒಂದು ದೊಡ್ಡ ತಿರುವು ನೀಡಿ ಶಾಶ್ವತವಾಗಿ ಪರಸ್ಪರ ದೂರಾಗುವುದೊಂದೇ ಮಾರ್ಗವಾಗಿ ಉಳಿಯಿತು. ಆದರೆ ವಸಂತಾಳ ಪ್ರೇಮಮಯ ಜೀವನದಲ್ಲಿ ಇಂಥ ಅಪಸ್ವರ ಮಿಡಿದಿದ್ದಾದರೂ ಯಾಕೆ? ಅವಳ ಪಾಲಿಗೆ ಚಂದ್ರು ಅಷ್ಟು ಕಟುವಾದನೇಕೆ? ಅವರಿಬ್ಬರು ಗಾಢವಾಗಿ ಪ್ರೇಮಿಸಿಯೇ ಮದುವೆ ಆದವರು. ಅವಳ ನೌಕರಿ ಎಂಥದ್ದು, ಅವಳ ಜವಾಬ್ದಾರಿಗಳೇನು ಎಂಬುದನ್ನು ಅರಿತೇ ಅವನು ಅವಳ ಕೈ ಹಿಡ್ದಿದ್ದ. ಆದರೆ ಎಲ್ಲ ಮಾಮೂಲಿ ಗಂಡಂದಿರಂತೆ ಚಂದ್ರು ಅವಳ ಮೇಲೆ ಒತ್ತಡ ಹೇರುತ್ತಾ ತನ್ನ ಹಠ ಸಾಧಿಸಿದ್ದೇಕೆ? ಅವಳು ಎಷ್ಟು ಕಷ್ಟಪಟ್ಟ ನಂತರ ಆ ನೌಕರಿ ವಸಂತಾಳಿಗೆ ಸಿಕ್ಕಿದ್ದೆಂದು ಅವನಿಗೇನು ಗೊತ್ತು? ಆದರೆ ಮದುವೆಯಾದ ನಂತರ ಏನೊಂದು ಯೋಚಿಸದೆ ವಿಚಾರಿಸದೆ ಆ ಕೆಲಸ ಬಿಟ್ಬಿಡು ಎಂದು ಒತ್ತಾಯಿಸತೊಡಗ್ದ. ಅಷ್ಟು ಕಷ್ಟಪಟ್ಟು ಗಿಟ್ಟಿಸಿದ ಕೆಲಸವನ್ನು ಕಳೆದುಕೊಳ್ಳಲು ವಸಂತ ಸಿದ್ಧಳಿರಲಿಲ್ಲ. ಮದುವೆಯಾದ 2 ವರ್ಷಗಳ ನಂತರ ಹುಟ್ಟಿದವಳು ಪ್ರಿಯಾ. ಅದರಿಂದ ದಂಪತಿಗಳು ಬಹಳ ಸಂಭ್ರಮಪಟ್ಟಿದ್ರು. ಆದರೆ ಚಂದ್ರುವಿನ ಹಠ ಆ ಆನಂದವನ್ನು ಬಹಳ ದಿನ ಉಳಿಯಗೊಡ್ಲಿಲ್ಲ. ಹೆಣ್ಣಿನ ಕರ್ತವ್ಯವೆಂದರೆ ಕೇವಲ ಮನೆ, ಗಂಡ, ಮಕ್ಕಳನ್ನ ನೋಡಿಕೊಳ್ಳುವುದಷ್ಟೇ ಎಂದು ಕೂಗಾಡ್ತಿದ್ದ. ಕ್ರಮೇಣ ಇಬ್ಬರ ನಡುವೆ ಮನಸ್ತಾಪ ಹೆಚ್ಚಾಗುತ್ತಾ ಹೋಯಿತು. ಎಲ್ಲದಕ್ಕೂ ಅವನು ಅವಳ ಮೇಲೆ ದಬ್ಬಾಳಿಕೆ ಮಾಡತೊಡಗ್ದ. ತನ್ನ ಸಂಸಾರದ ಭವಿಷ್ಯವೇನು ಎಂದು ಅವಳು ಸದಾ ಚಿಂತೆಯಲ್ಲಿ ಮುಳುಗಿರ್ತಿದ್ದಳು. ಅಂತೂ ಮದುವೆಯಾದ 5 ವರ್ಷಗಳ ನಂತರ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಅದು ವಿಚ್ಛೇದನದ ಮಟ್ಟ ತಲುಪಿತು. ಅಲ್ಲಿಂದ ಮುಂದೆ 5 ವರ್ಷಗಳ ಕಾಲ ಅವರು ಕರೆದಾಗಲೆಲ್ಲ ಕೋರ್ಟಿನ ಕಟಕಟೆಯಲ್ಲಿ ಹಾಜರಾಗಬೇಕಿತ್ತು. ಅದರಿಂದ ಅವಳ ಮನಸ್ಸು ಸಂಪೂರ್ಣ ಶೂನ್ಯವಾಗತೊಡಗಿತು. ಯಾವಾಗ ಈ ವಿವಾಹ ಬಂಧನದಿಂದ ಶಾಶ್ವತ ಬಿಡುಗಡೆ ಸಿಗುತ್ತದೋ ಎಂದು ಇಬ್ಬರು ಕೊರಗಲಾರಂಭಿಸಿದ್ರು. ಅಂತೂ ವಿಚ್ಛೇದನದ ದಿನ ಬಂದೇ ಬಿಡ್ತು. ಇಬ್ಬರು ವ್ಯಕ್ತಿಗಳು ಪರಸ್ಪರ ಹೊಂದಿಕೊಂಡು ಬಾಳಲು ಸಾಧ್ಯವೇ ಇಲ್ಲ ಎಂಬ ಹಂತ ತಲುಪಿದಾಗ ಕಾನೂನು ಕೇವಲ ಕಟ್ಟಲೆಗಳನ್ನು ಹೇರುತ್ತಾ ಎಷ್ಟು ದಿನ ಅಂತ ಅವರನ್ನು ಬಂಧಿಸಿಡಲು ಸಾಧ್ಯ? ಆದರೆ ಡೈವೋರ್ಸ್ ಸಿಕ್ಕಿದ ದಿನ ಎಲ್ಲ ನುಚ್ಚು ನೂರಾಯಿತು ಎಂದು ಅವಳಿಗೆ ತುಂಬ ದುಃಖವಾಗಿತ್ತು. ಮುಂದೆ ಕಾನೂನು ಕ್ರಮ ಜರುಗಿಸಲು ಚಂದ್ರು ಪ್ರಿಯಾಳನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲು ಯತ್ನಿಸಿದಾಗ ಅವಳು ಹೆದರಿ ಹೋದಳು. ಆದರೆ ಅದೇನಾಯ್ತೋ ಏನೋ, ಆ ಕ್ರಮ ನಿಲ್ಲಿಸಿ ಅವನು ಒಂದು ದಿನ ಬಂದು ಹೇಳ್ದ, ವಸಂತ, ಪ್ರಿಯಾ ನಿನ್ನ ಬಳಿಯೇ ಇರಲಿ, ನಾನು ಅವಳ ತಂದೆ ಎಂಬುದನ್ನು ಮರಿಬೇಡ. ವಾರಕ್ಕೊಮ್ಮೆ ಬಂದು ನೋಡ್ಕೊಂಡು ಹೋಗ್ತೀನಿ. ನನಗೆ ಅವಳ ಬಗ್ಗೆ ಕಾಳಜಿ ಇದ್ದೇ ಇರುತ್ತದೆ. ವಸಂತ ಏನು ಹೇಳ್ತಾಳೆ, ಎಲ್ಲ ಹಾಳಾಗೋಗಿತ್ತು. ಮೊದಲು ಚಂದ್ರುವಿನೊಂದಿಗೆ ಸ್ನೇಹ, ಪ್ರೇಮ, ನಂತರ ಮದುವೆ, ಮಗು, ಆಮೇಲೆ ವಿಚ್ಛೇದನದೊಂದಿಗೆ ಎಲ್ಲವೂ ಮುಗ್ದಿತ್ತು. ಕೆಲಸ ಅಥವಾ ಗಂಡ ಎರಡರಲ್ಲಿ ಒಂದನ್ನು ಮಾತ್ರ ಆರಿಸ್ಕೊಳ್ಬೇಕಾಗಿ ಬಂದಾಗ ಅವಳು ಕೆಲಸವನ್ನೇ ಉಳಿಸ್ಕೊಂಡಿದ್ದಳು. ಅದು ಕೇಂದ್ರ ಸರ್ಕಾರಿ ನೌಕರಿ, ಅನೇಕ ಸವಲತ್ತುಗಳಿದ್ದವು. ನಿವೃತ್ತಿ ನಂತರ ಪೆನ್ಷನ್ಗೇನು ಕೊರತೆ ಇರಲಿಲ್ಲ. ಆದರೆ ಚಂದ್ರು ಅವನು ಇವಳನ್ನ ನಡು ನೀರಿನಲ್ಲಿಯೇ ಕೈ ಬಿಟ್ಟು ಹೋಗ್ಬಿಟ್ಟ. ಆ ನೋವು ಬಹಳ ದಿನ ಕಾಡ್ತಿತ್ತು. ಹೃದಯಕ್ಕಾದ ಆ ಗಾಯ ಮಾಗಲು ವರ್ಷಗಳೇ ಹಿಡಿಯಿತು. ಇತರ ಗಾಯಗಳು ವಾಸಿಯಾಗುವಂತೆಯೇ ಅದು ಕ್ರಮೇಣ ಮರೆಯಾಯಿತು. ಚಂದ್ರು ಪ್ರಿಯಾಳನ್ನ ತಿಂಗಳ ಕೊನೆಯ ಭಾನುವಾರದಂದು ಭೇಟಿಯಾಗಿ ಇಡೀ ದಿನ ಕಳೆಯುವುದು ಎಂಬುದು ನಿಶ್ಚಯವಾಗಿತ್ತು. ಆ ದಿನ ಬರಲಿ ಎಂದು ಪ್ರಿಯಾ ಸಹ ತಿಂಗಳಿಡೀ ಬಲು ಕಾತುರದಿಂದ ಕಾಯ್ತಾ ಇದ್ದಳು. ಬೆಳಗ್ಗೆ 8 ಗಂಟೆಗೆ ಬರ್ತಿದ್ದ ಚಂದ್ರು ಇಡೀ ದಿನ ಮಗಳೊಂದಿಗೆ ಕಳೆದು ರಾತ್ರಿ 8 ಗಂಟೆಗೆ ಕರೆ ತಂದು ಬಿಡ್ತಿದ್ದ. ಸಂಜೆಯವಳು ಹಿಂದಿರುಗುವಾಗ ಪ್ರಿಯಾ ಬಳಿ ರಾಶಿ ಗಿಫ್ಟ್ ಇರ್ತಿತ್ತು. ಅಮ್ಮ, ಪಪ್ಪ ತುಂಬ ಒಳ್ಳೆಯವರು ಎಂದೇ ಪ್ರತಿ ಸಲ ಹೇಳ್ತಾ ಇದ್ದಳು. ತನ್ನನ್ನು ಅವರು ಬಹಳ ಕಾಳಜಿಯಿಂದ ನೋಡ್ಕೋತಾರೆ ಎಂದು ಪ್ರಿಯಾ ಹೇಳಿದಾಗಲೆಲ್ಲ ವಸಂತಾಳಿಗೆ ಇನ್ನಿಲ್ಲದ ಸಂಕಟ ಆಗ್ತಿತ್ತು. ಅವಳ ಆ ಪ್ರಶ್ನೆಗೆ ತನ್ನ ಮಾತೃತ್ವದ ಆರೈಕೆಯಲ್ಲಿ ಕೊರತೆಯೇ ಎಂದು ಪ್ರಶ್ನಿಸಿಕೊಳ್ಳುವಳು. ಒಟ್ಟಿಗಿದ್ದಾಗ ಚಂದ್ರು ಒಂದು ಫ್ಲಾಟ್ ಕೊಂಡಿದ್ದ. ಅದರಲ್ಲಿ 2-3 ವರ್ಷ ಕಳೆಯುವಷ್ಟರಲ್ಲಿ ವಿಚ್ಛೇದನ ಆಗಿತ್ತು. ಆದರೆ ಚಂದ್ರು ವಸಂತಾಳಿಂದ ಬಲವಂತವಾಗಿ ಆ ಮನೆಯನ್ನಾಗಲಿ ಅವಳ ಮಗುವನ್ನಾಗಲಿ ಸೆಳೆದುಕೊಳ್ಳಿಲ್ಲ. ವಸಂತ ಈಗಲೂ ಅಲ್ಲಿಯೇ ವಾಸಿಸ್ತಾ ಇದ್ದಳು. ಹಾಗಿರುವಾಗ ಮಗುವಿನ ಮುಂದೆ ಅವನನ್ನು ಹೇಗೆ ದೂಷಿಸುವುದು? ವಿಚ್ಛೇದನದ ಕೊನೆಯ ಹಂತದಲ್ಲಿ ಚಂದ್ರು ಹೇಳಿದ್ದ, ವಸಂತ, ನೀನು ಮಗುವಿನ ಜೊತೆ ಇದೇ ಮನೆಯಲ್ಲಿ ಇದ್ಕೋ, ನಾನು ಮೆನ್ಸ್ ಹಾಸ್ಟೆಲ್ಗೆ ಶಿಫ್ಟ್ ಆಗ್ತೀನಿ. ಅವನು ಅಲ್ಲಿಂದ ಹೊರಡಬೇಕು ಎನ್ನುವಾಗ ಪ್ರಿಯಾ ಅವನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದಳು. ಪಪ್ಪ, ನನ್ನನ್ನು ಕರ್ಕೊಂಡು ಹೋಗು ಎಂದು ಚೀರಾಡಿದಳು. 5 ವರ್ಷದ ಮಗು ತನ್ನ ತಂದೆಯ ಪ್ರೀತಿಗಾಗಿ ಹಾಗೆ ಅಳ್ತಿದ್ರೆ ಯಾವ ಎತ್ತ ಕರುಳಿಗೆ ತಾನೇ ಸಂಕಟವಾಗದು. ವಸಂತ ಅವಳನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ ಕೆನ್ನೆಗೆ ಒಂದು ಬಾರಿಸಿದ್ದಳು. ಬಿಕ್ಕಳಿಸುತ್ತಾ ನಿರ್ಗಮಿಸುತ್ತಿದ್ದ ತಂದೆಯನ್ನೇ ನೋಡುತ್ತಾ ನಿಂತುಬಿಟ್ಟಿದ್ದಳು ಪ್ರಿಯಾ. ಆ ದಿನದಿಂದಲೇ ತಾಯಿ ಮಗಳ ಸಂಬಂಧದ ಮಧ್ಯೆ ಸಣ್ಣ ಬಿರುಕು ಕಾಣಿಸ್ಕೊಂತು ಎನ್ಬೋದು. ಅದು ಕ್ರಮೇಣ ದೊಡ್ಡದಾಗುತ್ತಾ ಹೋದದ್ದು ಮಾತ್ರ ದುರಾದೃಷ್ಟವೇ ಸರಿ. ಇದನ್ನೆಲ್ಲ ಯೋಚಿಸುತ್ತಾ ಕುಳಿತ ವಸಂತಾಳಿಗೆ ಇದರಲ್ಲಿ ತನ್ನ ಪಾಲಿನ ತಪ್ಪೆಷ್ಟು ಎನಿಸ್ತು. ಗಂಡನ ಎಲ್ಲ ಅಹಂಕಾರವನ್ನ ಹಲ್ಲು ಕಚ್ಚಿಕೊಂಡು ಸಹಿಸಿಕೊಳ್ಳುತ್ತಾ ಮೌನವಾಗಿ ಇದ್ಬಿಡ್ಬೇಕಿತ್ತೆ. ತನ್ನನ್ನ ಈ ಕೆಲಸದಿಂದ ಬಿಡಿಸಲೇಬೇಕು ಎಂದು ಅವನಿಗೇಕೆ ಅಷ್ಟು ಹಠ? ಒಂದಂತೂ ನಿಜ ಅನಿಸಿತ್ತು. ಇತರ ಹೆಚ್ಚಿಗೇನು ಓದಿರದ ಸಾಧಾರಣ ಗೃಹಿಣಿಯರಂತೆ ಸದಾ ಗಂಡನ ದಾರಿ ಎದುರು ನೋಡುತ್ತಾ ಅವನು ಒದಗಿಸುವ ಆರ್ಥಿಕ ರಕ್ಷಣೆಯೇ ತನ್ನ ಸರ್ವಸ್ವವೆಂದು ಅವನು ಹಾಕಿದ ಗೀಟು ದಾಟದೆ ಕಾಯ ವಾಚ ಮನಸ ದಾಸಿಯಾಗಿ ನಡೆದುಕೊಂಡಿದ್ರೆ ಅವನು ಹೆಚ್ಚು ಸಂತೋಷ ಪಡ್ತಿದ್ದ. ಬಿಡುವಾಗಿ ಮನೆಯಲ್ಲೇ ಉಳಿಯುವ ಕಾರಣ ಮನೆಗೆಲಸ ಪೂರೈಸಿ ಇತರ ಹೆಂಗಸರೊಡನೆ ಹರಟೆ, ಕಿಟ್ಟಿ ಪಾರ್ಟಿ, ಅಪಾರ್ಟ್ಮೆಂಟ್ ಸಮಾಚಾರ ಇತ್ಯಾದಿಗಳ ಕಡೆ ಗಮನ ಹರಿಸ್ಬೋದಿತ್ತು. ಗಂಡನ ಬಳಿ ಸದಾ ಹೊಸ ಸೀರೆ, ಒಡವೆ ಕೊಡಿಸೆಂದು ಪೀಡಿಸುತ್ತಾ ಪ್ರವಾಸ ಕರೆದೊಯ್ಯಲು ದುಂಬಾಲು ಬೀಳ್ತಿದ್ರೆ ಅವನಿಗೆ ಹೆಚ್ಚು ಇಷ್ಟವಾಗ್ತಿತ್ತೇನೋ. ಆದರೆ ವಸಂತ ಇಂಥದ್ದನ್ನೆಲ್ಲ ಬಯಸುವಳೇ ಅಲ್ಲ. ತನ್ನ ಸ್ವಾಭಿಮಾನ ಬದಿಗೊತ್ತಿ ಹಲ್ಲುಗಿಂಜುತ್ತಾ ಅವನ ಹಿಂದೆ ಮುಂದೆ ಸುತ್ತುವ ಸ್ವಭಾವ ಅವಳದಲ್ಲ.
ಇದೇ ವಿಚಾರಗಳು ಮತ್ತೆ ಮತ್ತೆ ಅವಳ ತಲೆಯಲ್ಲಿ ಚಕ್ರಾಕಾರವಾಗಿ ಸುತ್ತುತ್ತಾ ಈ ವಿಚ್ಛೇದನಕ್ಕೆ ತಾನೆಷ್ಟು ಕಾರಳು ಎಂದು ತರ್ಕಿಸ್ತಿತ್ತು. ಆದರೆ ಇದರಲ್ಲಿ ಹೆಚ್ಚಿನ ತಪ್ಪು ಯಾರದು? ಯಾರು ಇದನ್ನು ತಡಿಬೇಕಿತ್ತು? ವಸಂತ ಮಧ್ಯಮ ವರ್ಗಕ್ಕೆ ಸೇರಿದ ಹೆಣ್ಣು. ತಂದೆ ನಿವೃತ್ತ ಪ್ರೈಮರಿ ಸ್ಕೂಲ್ ಟೀಚರ್, ತಾಯಿ ಅಪ್ಪಟ ಗೃಹಿಣಿ. ಅವರ ಬಳಿ ಸಿಂಗಲ್ ಬೆಡ್ರೂಮಿನ ಸಣ್ಣ ಮನೆ ಇತ್ತು. ಒಳಗಿನ ರೂಮಿನಲ್ಲಿ ಅಣ್ಣ, ಅತ್ತಿಗೆ, ಮಗು ಮಲಗಿದ್ರೆ ಹೊರಗಿನ ಹಾಲ್ನಲ್ಲಿ ತಾಯಿ ತಂದೆ ಜೊತೆ ಇವಳು ಬಂದಾಗ ಅಲ್ಲೇ ಉಳಿಬೇಕಿತ್ತು. ವಿಚ್ಛೇದನದ ವಿಷಯ ಖಾತ್ರಿಯಾದಂತೆ ಅತ್ತಿಗೆ ಇವಳೊಂದಿಗೆ ವರ್ತಿಸ್ತಿದ್ದ ರೀತಿಯೇ ಬದಲಾಯಿತು. ಅವಳು ಒಂದು ದಿನ ನೇರವಾಗಿ ಕೇಳಿಯೇ ಬಿಟ್ಟಳು, ಡೈವೋರ್ಸ್ ನಂತರ ಪ್ರಿಯಾ ಜೊತೆ ನೀನು ಎಲ್ಲಿರ್ತೀಯ ವಸಂತ? ಅಂದರೆ ವಿಚ್ಛೇದಿತೆ ಎಂದು ತವರಿನ ಆಶ್ರಯ ಬಯಸಿ ಬರಬಾರದು ಎಂಬುದನ್ನು ದೃಢವಾಗಿ ಹೇಳಿದ್ದಳು. ಅಕಸ್ಮಾತ್ ಚಂದ್ರು ಈ ಫ್ಲಾಟನ್ನು ತನಗೆ ಬಿಟ್ಟು ಕೊಡದೆ ಹೋಗಿದ್ರೆ ಆಗ ತಾವು ಎಲ್ಲಿರಬೇಕಿತ್ತು? ಇದನ್ನು ಯೋಚಿಸಿ 12 ವರ್ಷಗಳ ನಂತರ ಇಂದಿಗೂ ಭಯ ಪಡ್ತಾಳೆ ವಸಂತ. ವಿಚ್ಛೇದನದ ನಂತರದ ಜೀವನ ಹೊಸ ತಿರುವು ಪಡೆದಿತ್ತು. ಆಫೀಸ್ನಲ್ಲಿ ಹೊಸ ಬಾಸ್ ಬಂದಿದ್ದ. ಕೆಲಸದ ಸಲುವಾಗಿ ಎಷ್ಟೋ ಸಲ ಫೈಲ್ಸ್ ಹಿಡಿದು ತಾನು ಬಾಸ್ ಚೇಂಬರ್ಗೆ ಹೋಗಿ ಚರ್ಚೆ ಮಾಡಿ ಬರಬೇಕಿತ್ತು. ಅತಿ ಹಸನ್ಮುಖಿ ಸ್ವಭಾವದ ಶೇಖರ್ ನಿಧಾನವಾಗಿ ಇವಳೊಂದಿಗೆ ಆತ್ಮೀಯತೆ ಬೆಳೆಸಿಕೊಳ್ಳತೊಡಗ್ದ. ಆ ಸ್ನೇಹ ಸಲುಗೆ ಕ್ರಮೇಣ ಅವನು ತನ್ನತ್ತ ಅನುರಾಗ ಬೆಳೆಸಿಕೊಳ್ಳುತ್ತಿರುವುದನ್ನು ಅವಳು ಗಮನಿಸಿದಳು. ಒಂದು ದಿನ ಶೇಖರ್ ಹೇಳ್ದ, ನೀವು ನಿಮ್ಮ ಪತಿಯಿಂದ ವಿಚ್ಛೇದನ ಪಡೆದ್ರಂತೆ, ಸಾರಿ ಟು ನೋಡ್ತಾಳೆ. ಹೌದು, ಸಂಕೋಚದಿಂದ ಹೇಳಿದಳು ವಸಂತ. ಆದರೆ ಅದಕ್ಕೆ ನೀವ್ಯಾಕೆ ಸಾರಿ ಹೇಳ್ಬೇಕು? That's okay. Files ತೆಗೆದುಕೊಂಡು ಅವಳು ಹೊರಡಬೇಕೆಂದಿದ್ದಾಗ ಶೇಖರ್ ಮತ್ತೆ ತಡೆದು ಹೇಳ್ದ, ನನಗೆ ನಿಮ್ಮ ಕಷ್ಟ ಅರ್ಥ ಆಗುತ್ತೆ, ನಾನು ಸಹ ನಿಮ್ಮಂತೆಯೇ ವಿಚ್ಛೇದಿತ. ಪ್ರಶ್ನಾರ್ಥಕವಾಗಿ ಅವನೆಡೆ ನೋಡುತ್ತಾ ಅದಕ್ಕೇನು ಉತ್ತರಿಸದೆ ಅವಳು ತನ್ನ ಟೇಬಲ್ ಕಡೆ ಹೊರಟು ಹೋದಳು. ಅನೇಕ ವರ್ಷಗಳ ಕಾಲ ಗಂಡಿನ ಸಂಪರ್ಕವಿಲ್ಲದೆ ಇದ್ದ ಅವಳು ಇತರ ಗಂಡಸರನ್ನ ಕಂಡಾಗ ಶಿಲಾ ವಿಗ್ರಹವೇ ಆಗಿರ್ತಿದ್ದಳು. ಕ್ರಮೇಣ ಶೇಖರ್ನೊಂದಿಗಿನ ಪ್ರೀತಿಪೂರ್ವಕ ಒಡನಾಟ ಅವಳ ಹೃದಯದಲ್ಲಿದ್ದ ಕಲ್ಲನ್ನ ಕರಗಿಸತೊಡಗಿತು. ಒಂದು ದಿನ ಕನ್ನಡಿ ಮುಂದೆ ನಿಂತು ಅವಳು ತನ್ನನ್ನೇ ಗಮನಿಸಿಕೊಂಡಳು. ತನ್ನ ಅಂದದ ಸೌಂದರ್ಯ ಇನ್ನೂ ಹಾಗೆ ಉಳಿದಿದೆ ಅನ್ನಿಸ್ತು. ಹಿಂದೆ ಚಂದ್ರು ಪ್ರೇಮದಲ್ಲಿ ಅದೆಷ್ಟು ಸಲ ಹೇಳಿಲ್ಲ, ನೀನು ಬಹಳ ಸುಂದರವಾಗಿದ್ದೀಯ ವಸಂತ. ತಾನು ಏಕೆ ಮನದ ದೃಢತೆ ಕಳೆದುಕೊಳ್ತಿದ್ದೀನಿ ಎಂದು ಅವಳಿಗೆ ಅರಿವಾಗಲಿಲ್ಲ. ತನ್ನ ಮನಸ್ಸು ಮತ್ತೊಂದು ಮದುವೆಗೆ ಸಿದ್ಧವಾಗ್ತಿದೆಯೇ ಎಂದು ಚಿಂತಿಸಿದಳು. ಮಾರನೇ ದಿನ ಅಗತ್ಯಕ್ಕಿಂತ ತುಸು ಹೆಚ್ಚಾಗಿಯೇ ಅಲಂಕರಿಸಿಕೊಂಡು ಆಫೀಸ್ಗೆ ಬಂದಾಗ ಸ್ತ್ರೀ ಸಹೋದ್ಯೋಗಿಗಳು ಬಾಯಿ ಬಿಟ್ಟು ಕೇಳಿದ್ರು, ಏನಿವತ್ತು ವಸಂತ, ತುಂಬಾ ಮಿಂಚಿ ಮಿಂಚಿ? ಅದೇ ತರಹ ಪುರುಷ ಸಹೋದ್ಯೋಗಿಗಳು ಅವಳನ್ನು ಅಪಾರ ಮೆಚ್ಚುಗೆಯಿಂದ ದಿಟ್ಟಿಸತೊಡಗಿದ್ರು. ಆ ಸಂಜೆ ಅವಳು ಮನೆಗೆ ಹೊರಡಲು ಬಸ್ ಸ್ಟಾಪ್ನಲ್ಲಿ ಕಾಯ್ತಿದ್ದಾಗ ಆಕಸ್ಮಿಕವಾಗಿ ಶೇಖರ್ ತನ್ನ ಕಾರ್ನೊಂದಿಗೆ ಆ ಬದಿ ಬಂದ. ಬನ್ನಿ ವಸಂತ, ನಾನು ಡ್ರಾಪ್ ಮಾಡ್ತೀನಿ ಎಂದ. ಪರವಾಗಿಲ್ಲ ಸರ್, ಇನ್ನೇನು ಬಸ್ ಬರುವ ಹೊತ್ತಾಯ್ತು. ನೀವು ಪ್ರತಿದಿನ ಬಸ್ನಲ್ಲಿ ಹೋಗ್ತೀರಿ ಅಂತ ಗೊತ್ತು, ಆದರೆ ಇವತ್ತು ನೋಡಿ ಮಳೆ ಬರುವ ಹಾಗಿದೆ. ಮತ್ತೆ ನಿಮ್ಮ ಮಗಳು ನಿಮಗಾಗಿ ಕಾಯ್ತಿರ್ಬೋದು ಅಲ್ವೇ? ಪ್ರಿಯಾಳ ನೆನಪಾಗುತ್ತಲೇ ಬೇಗ ಮನೆ ಸೇರೋಣ ಎಂದು ವಸಂತ ಕಾರೇರಿದಳು. ಮನೆ ಸಮೀಪಿಸುವಷ್ಟರಲ್ಲಿ ಮಳೆ ಜೋರಾಗಿ ಬಂದ್ಬಿಡ್ತು. ಮನೆ ಮುಂದೆ ಕಾರು ನಿಲ್ಲಿಸಿದ ಶೇಖರ್ನಿಗೆ ವಸಂತ ವಿನಮ್ರವಾಗಿ ಹೇಳಿದ್ದಳು, ಮಳೆ ಜೋರಾಗಿದೆ, ನಮ್ಮ ಮನೆಯಲ್ಲಿ ಎರಡು ಗಳಿಗೆ ಕುಳಿತು ಟೀ ಕುಡಿದು ಸುಧಾರಿಸ್ಕೊಳ್ಳಿ, ನಂತರ ಹೊರಡಬಹುದು. ಅವಳ ಮಾತಿಗೆ ಇಲ್ಲವೆನ್ನಲಾಗದೆ ಶೇಖರ್ ಒಳಬಂದ. ಅವನಿಗೂ ಬೇಗ ಮನೆಗೆ ಹೋಗಿ ಮಾಡುವುದೇನೂ ಇರಲಿಲ್ಲ. ಪ್ರಿಯಾ ಮೊಬೈಲ್ನಲ್ಲಿ ಯಾರೊಂದಿಗೋ ಮಾತಾಡ್ತಿದ್ದಳು. ಅವಳು ಆಶ್ಚರ್ಯದಿಂದ ಶೇಖರ್ನತ್ತ ನೋಡಿದಾಗ ವಸಂತ ಪರಿಚಯಿಸಿದಳು. ಪ್ರಿಯಾ, ಇವರು ಶೇಖರ್ ಅಂಕಲ್, ನಮ್ಮ ಕಂಪನಿ ಬಾಸ್. ಶೇಖರನಿಗೆ ನಮಸ್ತೆ ಹೇಳಿದ ಪ್ರಿಯಾ ತನ್ನ ಕೋಣೆಗೆ ಹೊರಟೋದಳು. ಶೇಖರನ ಆಗಮನ ಪ್ರಿಯಾಳಿಗೆ ಖಂಡಿತ ಸರಿ ಹೋಗಲಿಲ್ಲ ಎಂಬುದು ಅರ್ಥವಾಯಿತು. ಬೇಗ ಬೇಗ ಡ್ರೆಸ್ ಬದಲಾಯಿಸಿ ಕಾಟನ್ ಸೀರೆ ಉಟ್ಟು ಬಂದ ವಸಂತ ಟೀ ತಯಾರಿಸಿ ಉರಿಗಾಳಿನ ಜೊತೆ ಕೊಟ್ಟು ತಾನು ತೆಗೆದುಕೊಂಡಳು. ಹೀಗೆ ಅದು ಇದು ಕೌಟುಂಬಿಕ ವಿಷಯ ಮಾತನಾಡುತ್ತಾ ಸ್ವಲ್ಪ ಹೊತ್ತಿನ ನಂತರ ಶೇಖರ್ ಹೊರಟು ಹೋದ. ಅಷ್ಟೊತ್ತಿಗೆ ಮಳೆ ಕೂಡ ನಿಂತಿತ್ತು. ಶೇಖರ್ ಹೊರಟ ನಂತರ ಪ್ರಿಯಾ ಬಂದು ಹೇಳಿದಳು, ಅಮ್ಮ, ನೀನು ಹೀಗೆ ಬೇರೆಯವರೊಂದಿಗೆ ಬೆರೆತು ಮಾತಾಡುವುದು ನನಗೆ ಖಂಡಿತ ಇಷ್ಟವಿಲ್ಲ. ವಸಂತಳ ಬಾಯಿಯಿಂದ ಆಕಸ್ಮಿಕವಾಗಿ ಉತ್ತರ ಬಂತು. ಆದರೆ ನನ್ನವರು ಅಂತ ಒಬ್ಬರು ಇಲ್ವೇ? ಪ್ರಿಯಾ ಇವಳತ್ತ ಕಿಡಿ ಕಾರುವ ನೋಟ ಬೀರುತ್ತಾ ಅಲ್ಲಿಂದ ದಾಪುಗಾಲು ಹಾಕಿಕೊಂಡು ಹೊರಗೆ ಹೊರಟೋದಳು. ಆದರೆ ಆ ದಿನದ ನಂತರ ಶೇಖರ್ ತನ್ನಲ್ಲಿ ಹೆಚ್ಚು ಆಸಕ್ತಿ ಬೆಳೆಸ್ಕೊಂಡಿರುವುದನ್ನು ವಸಂತ ಸ್ಪಷ್ಟವಾಗಿ ಗುರುತಿಸಿದಳು. ಒಂದು ದಿನ ಅವನು ಇಷ್ಟವಿಲ್ಲದೆ ಇದ್ರೂ ಅನಿವಾರ್ಯವಾಗಿ ಪತ್ನಿಯಿಂದ ವಿಚ್ಛೇದನ ಪಡಿಬೇಕಾಯ್ತು ಎಂದು ತಿಳಿಸ್ದ. ಹೀಗೆ ಆರಂಭವಾದ ನಿಕಟತೆ ಮುಂದೆ ಕಾರ್ನಲ್ಲಿ ಲಾಂಗ್ ಡ್ರೈವ್ಗೆ ಹೋಗಿ ಊಟ ಮುಗಿಸಿ ಬರುವಂತಾಯ್ತು. ಕ್ರಮೇಣ ಅವಳಿಗೆ ಶೇಖರ್ನ ಸಾಮೀಪ್ಯ ಬಹಳ ಪ್ರಿಯವಾಗತೊಡಗಿತು. ಸಹಜವಾಗಿಯೇ ನಿಕಟವಾದರು. ತನ್ನ ಮನದ ಖಾಲಿತನ ಈಗ ತುಂಬುತ್ತಿರುವಂತೆ ಅವಳಿಗೆ ಭಾಸವಾಯಿತು. ಒಮ್ಮೊಮ್ಮೆ ಶೇಖರ್ನನ್ನ ಅವಳು ಮನೆಗೂ ಊಟಕ್ಕೆ ಕರೀತಿದ್ದಳು. ಆಗೆಲ್ಲ ಪ್ರಿಯಾ ಬೇಕೆಂದೇ ಗೆಳತಿ ಮನೆಗೆ ಹೋಗ್ತಾ ಇದ್ದಳು. ತಾನು ಈ ಸಂಬಂಧ ಮುಂದುವರಿಸಲು ಒಂದು ಹೆಜ್ಜೆ ಮುಂದೆ ಇರಿಸಿದ್ರು ಪ್ರಿಯಾ ಒಪ್ಪೋಳಲ್ಲ ಎಂಬುದು ವಸಂತಾಳಿಗೆ ಚೆನ್ನಾಗೇ ತಿಳಿದಿತ್ತು. ಶೇಖರ್ ಈ ಸಂಬಂಧಕ್ಕೆ ಸುಂದರ ಹೆಸರು ನೀಡಲು ಬಯಸ್ದ. ತನ್ನನ್ನು ಮದುವೆ ಆಗುವಂತೆ ನೇರವಾಗಿ ವಸಂತಾಳನ್ನ ಕೇಳ್ದ. ಆದರೆ ಪ್ರಿಯಾ ಅವಳಂತೂ ಇದಕ್ಕೆ ಒಪ್ಪೋಳಲ್ಲ. ಅವಳು ಮಹಾ ಸೂಕ್ಷ್ಮ ಸ್ವಭಾವದವಳು, ಭಾವುಕಳು. ಮೊದಲಿನಿಂದಲೂ ಶೇಖರ್ನನ್ನ ಕಂಡರಾಗದ ಪ್ರಿಯಾ ಅವನನ್ನ ತಂದೆಯಾಗಿ ಸ್ವೀಕರಿಸುವಳೆ. ಆದರೆ ಮದುವೆ ಅಂತ ಆದ್ಮೇಲೆ ಒಟ್ಟಿಗೆ ಇರೋದ್ರಿಂದ ಪ್ರಿಯಾ ತನ್ನ ಮಲ ತಂದೆಯನ್ನ ನಿಧಾನವಾಗಿ ಒಪ್ಕೋತಾಳೆ ಎಂದು ಶೇಖರ್ ಹೇಳ್ತಿದ್ದ. ಆದರೆ ಪ್ರಿಯಾಳಂತ ಹಠಮಾರಿ ಹಾಗೆಲ್ಲ ಮಣಿಯೋಳಲ್ಲವೆಂದು ಅವಳ ಎತ್ತಮ್ಮ ವಸಂತಾಳಿಗೆ ಗೊತ್ತಿಲ್ವೇ? ಹಿಂದೆ ವಿಚ್ಛೇದನದ ಸಂದರ್ಭದಲ್ಲಿ ಎದುರಾದ ಅದೇ ಧರ್ಮ ಸಂಕಟ ಮತ್ತೆ ವಸಂತಾಳೆದುರು ದುತ್ತೆಂದು ಸುಳಿಯಿತು. ಆಗ ಗಂಡ ನೌಕರಿ ಎರಡರಲ್ಲಿ ಒಂದನ್ನ ಆರಿಸ್ಕೊಳ್ಬೇಕಿತ್ತು. ಈಗ ಪ್ರಿಯಾ ಶೇಖರ್ ಇಬ್ಬರಲ್ಲಿ ಒಬ್ಬರನ್ನ ಆರಿಸ್ಬೇಕಿತ್ತು. ಒಂದು ದಿನ ಪ್ರಿಯಾ ಚಂದ್ರುವಿನ ಜೊತೆ ಭೇಟಿಯಾಗಿ ಬಂದಾಗ ಬಹಳ ಕೋಪಗೊಂಡಿದ್ದಳು. ಮನೆಗೆ ಬಂದವಳೆ ದಡಾರೆಂದು ತನ್ನ ಕೋಣೆಯ ಕದಬಿಕ್ಕಿಕೊಂಡು ಮಲಗಿಬಿಟ್ಟಿದ್ದಳು. ಅವಳನ್ನ ಊಟಕ್ಕೆ ಎಬ್ಬಿಸ್ಲೆಂದು ವಸಂತ ಮತ್ತೆ ಮತ್ತೆ ಬಂದು ಕದ ತಟ್ಟಿದಳು. ಆದರೆ ಪ್ರಿಯಾ ಬಾಗ್ಲು ತೆರೆದ್ರೆ ತಾನೆ. ಪ್ರಿಯಾ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರೆ ಇಂದಿನ ಟೀನೇಜರ್ಸನ್ನ ನಂಬುವಂತಿಲ್ಲ ಎಂದು ವಸಂತ ಹೆದರಿದಳು. ಒಂದು ಗಂಟೆ ಕಾಲ ಬಿಟ್ಟು ಬಾಗ್ಲು ತೆರೆದು ಹೊರಬಂದ ಪ್ರಿಯಾ ಬಹಳ ಬೇಸರಗೊಂಡಿದ್ದಳು. ಅತ್ತು ಅತ್ತು ಮುಖ ಊದ್ಕೊಂಡಿತ್ತು. ಅವಳನ್ನ ಎಳೆತಂದು ತನ್ನ ಕೋಣೆಯ ಮಂಚದಲ್ಲಿ ಕೂರುತ್ತಾ ಮಗಳನ್ನ ಮಡಿಲಿಗೆ ಅಪ್ಪಿಕೊಂಡು ವಸಂತ ಸಂತೈಸಿದ್ದಳು. ಏನಾಯ್ತು ಪ್ರಿಯಾ? ಪ್ರಿಯಾ ಬಿಕ್ಕಳಿಸಿ ಅಳುತ್ತಾ ಹೇಳಿದಳು, ಅಮ್ಮ, ಪಪ್ಪ ಬೇರೆ ಮದುವೆ ಮಾಡ್ಕೊಂಡಿದ್ದಾರೆ. ಅವಳ ಬಿಕ್ಕಳಿಕೆ ನಿಲ್ಲೇ ಇಲ್ಲ. ತಾನೊಬ್ಬ ಆದರ್ಶ ತಂದೆ ಎಂದು ಅಚ್ಚೊತ್ತಿದ್ದ ಚಂದ್ರುವಿನ ಬಿಂಬ ಪ್ರಿಯಾಳ ಮನದಲ್ಲೆಂದು ಮುರಿದು ಬಿದ್ದಿತ್ತು. ವಸಂತಾಳ ಮನದಲ್ಲೂ ಈಗ ಅಳುಕು ಶುರುವಾಗಿತ್ತು. ಚಂದ್ರು ಅಂತೂ ಅವಳಿಂದ ಬಹಳ ಬಹಳ ದೂರ ಹೋಗ್ಬಿಟ್ಟಿದ್ದ.
ತನಗೂ ಅವನಿಗೂ ನಡುವೆ ಈಗ ಯಾವ ಬಾಂಧವ್ಯವೂ ಇಲ್ಲ ಎಂದು ಚೆನ್ನಾಗಿ ಗೊತ್ತಿದ್ರೂ ಅವನು ಮರು ಮದುವೆಯಾದ ಎಂಬುದು ಇವಳನ್ನ ಬಲವಾಗಿ ಇರಿಯಿತು. ವಸಂತ ಮಗಳ ಬೆನ್ನು ಸವರುತ್ತಾ ಅವಳು ದುಃಖಿಸಬಾರದೆಂಬಂತೆ ಸಮಾಧಾನ ಪಡಿಸತೊಡಗಿದಳು. ನಂತರ ಇಬ್ಬರಿಗೂ ಬಿಸಿ ಬಿಸಿ ಟೀ ಮಾಡಿ ತಂದಳು. ಇಬ್ಬರಿಗೂ ತಲೆನೋವು ಬಂದಿದ್ದಂತೂ ನಿಜ. ವಸಂತಾಳಲ್ಲಿ ಈಗ ಮತ್ತೊಂದು ಭಯ ಶುರುವಾಗಿತ್ತು. ಶೇಖರ್ ಇಷ್ಟರಲ್ಲೇ ಮದುವೆ ದಿನಾಂಕದೊಡನೆ ಬಂದರೆ ಅವನನ್ನು ಹೇಗೆ ಎದುರಿಸೋದು? ಅಪ್ಪ ಮಾಡಿದಂತೆ ನೀನು ಬೇರೆಯವರನ್ನ ಮದುವೆಯಾಗಿ ನನ್ನನ್ನು ಅನಾಥೆಯಾಗಿಸುವೆಯಾ ಎಂದು ಕೇಳಿದರೆ ಏನೆಂದು ಉತ್ತರಿಸಿಯಾಳು? ಅವಳು ಅಲ್ಲಿಂದ ಎದ್ದು ಹೋಗಿ ಕನ್ನಡಿ ಎದುರು ನಿಂತು ಪ್ರಿಯಾ ಕೇಳಬಹುದಾದ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಹುಡುಕತೊಡಗಿದ್ದಳು. ಉತ್ತರ ದೃಢವಾದ ನಂತರ ಅಲ್ಲೇ ಮಲಗಿ ಕಣ್ಮುಚ್ಚಿದ್ದ ಮಗಳ ತಲೆ ಸವರುತ್ತಾ ಅವಳಿಗೆ ಹಿತಕರ ಭಾವನೆ ಉಂಟಾಗುವಂತೆ ಮಾಡಿದ್ದಳು. ತಾಯಿಯ ಕೈಯನ್ನು ಎಳೆದು ತನ್ನ ಕೆನ್ನೆಗೆ ಆನಿಸಿಕೊಂಡು ಸೂರು ನೋಡುತ್ತಾ ಪ್ರಿಯಾ ಬಹಳ ಹೊತ್ತು ಹಾಗೆ ಮಲಗಿದ್ದಳು. ಕೊನೆಗೆ ತಾನೇ ಬಾಯ್ಬಿಟ್ಟ ವಸಂತ, ಮಗು, ನಿನ್ನ ತಂದೆ ಬೇರೆ ಮದುವೆ ಆದ್ರೇನಂತೆ, ನಿನ್ನ ತಾಯಿ ಎನಿಸ್ಕೊಂಡ ನಾನು ಸದಾ ನಿನ್ನ ಜೊತೆಗಿರ್ತೀನಿ, ಎಂದೆಂದೂ ಅಂಜದಿರು ಎಂದಳು. ಇದನ್ನ ಕೇಳಿ ಪ್ರಿಯಾ ತಾಯಿಯ ಎದೆಗಪ್ಪಿ ಮತ್ತಷ್ಟು ಬಿಕ್ಕಳಿಸಿ ತಾನೇ ಸಮಾಧಾನಗೊಂಡಳು. ಮಾರನೇ ದಿನ ಶೇಖರ್ನನ್ನ ಭೇಟಿಯಾದ ವಸಂತ, ತಾಯಿಬ್ಬರು ಎಂದೆಂದಿಗೂ ಹೀಗೆ ಫ್ರೆಂಡ್ಸ್ ಆಗಿ ಇದ್ಬಿಡೋಣ, ಮದುವೆ ಸಾಧ್ಯವಿಲ್ಲ ಎಂದು ಮಗಳನ್ನ ಬಿಟ್ಟುಕೊಡಲಾರದೆ ತನ್ನ ಅಸಹಾಯಕತೆ ತೋಡ್ಕೊಂಡಳು. ಸಾಕಷ್ಟು ಅನುಭವಿಸುತ್ತಾ ಲೋಕ ಕಂಡಿದ್ದ ಶೇಖರ್ ಇವಳ ಮಗುವಿನ ಸಲುವಾಗಿ ಅದನ್ನ ಸಹಜವಾಗಿಯೇ ಸ್ವೀಕರಿಸಿ ಪೇಲವ ನಗೆ ನಕ್ಕ. ಇದೆಲ್ಲ ಹಾಗೆ ಆ ತಿಂಗಳ ಕೊನೆ ಭಾನುವಾರದಂದು ಎಂದಿನಂತೆ ಚಂದ್ರು ಮನೆ ಮುಂದೆ ಬಂದು ಕಾರಿನ ಹಾರ್ನ್ ಬಜಾಯಿಸುತ್ತಾ ಪ್ರಿಯಾಳಿಗಾಗಿ ಕಾದ. ಆಗ ಪ್ರಿಯಾ ಸಿಡುಕುತ್ತಾ ಹೇಳಿದಳು, ಅಮ್ಮ, ನಾನಂತೂ ಖಂಡಿತ ಹೋಗೋದಿಲ್ಲ. ಅಷ್ಟೊತ್ತಿಗೆ ಚಂದ್ರು ತಾನೇ ಮಗಳನ್ನ ಹುಡುಕುತ್ತಾ ಬಾಗಿಲವರೆಗೂ ಬಂದು ನಿಂತ. ತಂದೆಯನ್ನು ಕಂಡು ಕುಪಿತಳಾದ ಪ್ರಿಯಾ, ಯಾರು ನೀವು, ಇಲ್ಯಾಕೆ ನಿಂತಿದ್ದೀರಿ ಎಂದು ಕೇಳಿದಳು. ಇದರಿಂದ ಅವಕ್ಕಾದ ಚಂದ್ರು ಮಗಳನ್ನೇ ದಿಟ್ಟಿಸತೊಡಗ್ದ. ಅವಳ ಕೋಪದ ಅರಿವಾಗಿ ತನ್ನ ಮಾತಿಗಿನ್ನೂ ಮಗಳು ಮಣಿಯಲಾರಳು ಎಂದು ಮಾತಾಡದೆ ಮೌನವಾಗಿ ಹೊರಟು ಹೋದ. ವಸಂತ ಆಶ್ಚರ್ಯದಿಂದ ಮಗಳ ಕಡೆ ನೋಡಿದಾಗ ಯಾರೋ ಅಪರಿಚಿತರು ಬಂದು ಹೋದ್ರು ಬಿಡಮ್ಮ ಎಂದಳು. ಪ್ರಿಯಾಳ ಮಾತು ಕೇಳಿ ಶುಷ್ಕ ನಗೆ ನಕ್ಕು ವಸಂತ ಅಲ್ಲಿಂದ ಅಡುಗೆ ಮನೆಗೆ ಹೊರಟಳು. ಮೇಲ್ನೋಟಕ್ಕೆ ಎಲ್ಲ ಸರಿ ಹೋದಂತೆ ಕಂಡರು ಅಸಲಿಗೆ ಹಾಗೇನೂ ಇರಲಿಲ್ಲ. ವಸಂತ ಪ್ರಿಯಾ ಇಬ್ಬರೂ ಎಂದಿನಂತೆ ಮಾನಸಿಕವಾಗಿ ನಕ್ಕು ನಲಿಯಲು ಆಗ್ಲೇ ಇಲ್ಲ. ಇಬ್ಬರಿಗೂ ಮುಸುಕಿನೊಳಗಿನ ಗುದ್ದು ಹಿಂಸೆ ಎನ್ನಿಸ್ತಿತ್ತು. ಮಗಳನ್ನ ಹೆಚ್ಚು ಸುಖವಾಗಿ ಕಾಣಲು ಬಯಸಿದ ವಸಂತ ಆದಷ್ಟು ಶೇಖರ್ನಿಂದ ದೂರ ಇರತೊಡಗಿದ್ದಳು. ಆಫೀಸ್ನಲ್ಲಿ ಬಾಸ್ ಬಳಿ ಔಪಚಾರಿಕತೆಯ ಮಾತುಕತೆ ಎಷ್ಟೋ ಅಷ್ಟಕ್ಕೆ ಮೊಟಕುಗೊಳಿಸಿ ಅವನು ಬಸ್ ಸ್ಟಾಪ್ನಲ್ಲಿ ತನ್ನನ್ನು ಭೇಟಿಯಾಗದಂತೆ ಆಟೋ ಹಿಡಿದು ಮನೆಗೆ ಹೊರಟುಬಿಡ್ತಿದ್ದಳು. ಯಾವುದೋ ಅಪರಾಧಿ ಪ್ರಜ್ಞೆ ಪ್ರಿಯಾಳನ್ನ ಒಳಗೊಳಗೆ ಕೊರೆಯುತ್ತಿದೆ ಎಂಬುದು ವಸಂತ ಗಮನಕ್ಕೂ ಬಂದಿತ್ತು. ಒಮ್ಮೆ ಕಾಲೇಜಿನಿಂದ ಬೇಗ ಮನೆಗೆ ಬಂದ ಪ್ರಿಯಾ ನೋಡ್ತಾಳೆ, ತಾಯಿ ಮನೆಯಲ್ಲೇ ಇದ್ದಾಳೆ. ಅಮ್ಮ, ನೀನಿವತ್ತು ಆಫೀಸ್ಗೆ ಹೋಗ್ಲಿಲ್ವೇ ಎಂದು ಪ್ರಿಯಾ ವಿಚಾರಿಸಿದಳು. ಇಲ್ಲಮ್ಮ, ಯಾಕೋ ತುಂಬ ಬೇಜಾರಾಗಿತ್ತು, ಲೈಟಾಗಿ ತಲೆನೋವು, ಹಾಗೆ ಹಾಯಾಗಿ ಮನೇಲಿರೋಣ, ಸರಿ ಹೋಗುತ್ತೆ ಅಂತ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೋತಿದ್ದೆ. ನೀನು ಬಂದೆ, ಇರು, ಮೊದಲು ಒಟ್ಟಿಗೆ ಊಟ ಮಾಡೋಣ ಎಂದು ಡೈನಿಂಗ್ ಟೇಬಲ್ ಬಳಿ ತಟ್ಟೆ ಜೋಡಿಸತೊಡಗಿದಳು ವಸಂತ. ಅಮ್ಮ, ನೀನೆಷ್ಟು ಒಳ್ಳೆಯವಳಮ್ಮ, ಸದಾ ನನ್ನ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತೀಯ. ನಾನೀಗ ಮನೆಗೆ ಬಂದಾಗ ನೀನಿಲ್ಲದಿದ್ದರೆ ಒಂದಿಷ್ಟು ಬ್ರೆಡ್ ತಗೊಳ್ಳೋಣ ಅಂತಿದ್ದೆ. ನೀನು ಎಲ್ಲ ರೆಡಿ ಮಾಡಿದ್ದಿ. ನಿನ್ನ ಮುಂದೆ ನಾನು ತುಂಬ ಕೆಟ್ಟ ಮಗಳಮ್ಮ. I am very sorry, ಕ್ಷಮಿಸ್ಬಿಡು. ಛೇ ಛೇ, ಬಿಡ್ತು ಅನ್ನಮ್ಮ, ನನಗೆ ಅಂತ ಇರೋಳು ನೀನೊಬ್ಳೆ, ನನ್ನ ಮುದ್ದು ಮಗಳು. ನಮ್ಮಿಬ್ಬರ ಮಧ್ಯೆ ಎಂಥ ಫಾರ್ಮಾಲಿಟೀಸ್, ನೀನೇಕೆ ಈಗ ಸಾರಿ ಕೇಳಬೇಕು? ವಸಂತ ವಾತ್ಸಲ್ಯದಿಂದ ಮಗಳಿಗೆ ಬಡಿಸುತ್ತಾ ಹೇಳಿದಳು. ಅಮ್ಮ, ಕಳೆದ ಕೆಲವು ದಿನಗಳಿಂದ ನಡೆಯುತ್ತಿರುವ ವಿಷಯಗಳಿಂದ ನಿನಗೆ ನಾನು ಬಹಳ ಕಷ್ಟ ಕೊಟ್ಟಿದ್ದೀನಿ ಎಂದು ಮತ್ತೆ ಮತ್ತೆ ನನ್ನ ಮನಸ್ಸಿಗೆ ಅನ್ನಿಸ್ತಿದೆ. ತಟ್ಟೆಯಲ್ಲಿ ಅನ್ನ ಕಲಸುತ್ತಾ ಎಲ್ಲೋ ನೋಡ್ತಿದ್ದ ಮಗಳನ್ನೇ ವಸಂತ ದಿಟ್ಟಿಸಿದಳು. ವಸಂತ ಮಗಳನ್ನೇ ಗಮನಿಸ್ತಿದ್ದಾಗ ಪ್ರಿಯಾ ಇಂದಿನ ಪ್ರೈಮರಿ ಶಾಲೆಯ ಚಿಕ್ಕ ಹುಡುಗಿಯಲ್ಲ, ಕಾಲೇಜ್ ಮೆಟ್ಟಿಲೇರಿ ಬಹಳ ಗಂಭೀರವಾಗಿ ಚಿಂತಿಸುವಷ್ಟು ಬೆಳೆದಿದ್ದಾಳೆ ಅಂದ್ಕೊಂಡಳು. ಅಮ್ಮ, ಹಿಂದೆಲ್ಲ ನಾನು ನಿನ್ನತ್ರ ಕಟುವಾಗಿ ವರ್ತಿಸಿದ್ದನ್ನ ದಯವಿಟ್ಟು ಮರ್ತ್ಬಿಡು. ಆಗ ನಾನು ಚಿಕ್ಕವಳು, ನೀನು ಸದಾ ನನಗೆ ಸ್ವಂತ ಎಂಬ ಸ್ವಾರ್ಥ ಮಾತ್ರ ಇತ್ತು. ಏನೋ ವಿಷಯ ಹೇಳುವುದಕ್ಕೆ ಪೀಠಿಕೆ ಆಗ್ತಿದ್ದಾಳೆ ಎಂದುಕೊಂಡಳು ವಸಂತ. ಪ್ರಿಯಾ ಹೇಳತೊಡಗಿದಳು. ಅಪ್ಪನ ವಿಷಯ ಕೂಡ ಯೋಚಿಸ್ದೆ. ವ್ಯಕ್ತಿ ಬಹಳ ದಿನ ಒಂಟಿಯಾಗಿರ್ಲಾರ, ಆ ಕಾರಣಕ್ಕೆ ಅವರು ಮರು ಮದುವೆ ಆಗಿರ್ಬೇಕು. ಆದರೆ ನನ್ನ ಮೇಲಿನ ವಾತ್ಸಲ್ಯ ಅವರನ್ನ ಬಿಟ್ಟು ಹೋಗಿಲ್ಲ. ಹಾಗಾಗಿಯೇ ಮದುವೆಯ ನಂತರವೂ ಅವರು ನನ್ನನ್ನ ಹುಡುಕಿಕೊಂಡು ಬಂದಿದ್ದಾರೆ ಎಂಬುದನ್ನು ಅರಿತುಕೊಂಡೆ. ಅವರು ಮನೆ ಬಾಗಿಲಿಗೆ ಬಂದಾಗಲೂ ತಮ್ಮ ಸ್ವಾರ್ಥಕ್ಕಾಗಿ ಬೇರೆಯವರನ್ನ ಮದುವೆಯಾಗಿದ್ದಾರೆ, ಇನ್ನೂ ಅವರು ನನ್ನ ತಂದೆಯಲ್ಲ ಎಂದೆಲ್ಲ ಕೂಗಾಡದೆ. ಆದರೆ ಈ ಮನೆ ಅವರದೇ ಆಗಿದ್ರು ನಮ್ಮನ್ನ ಬಿಟ್ಟು ಹೋಗಿ ಎಂದು ಆಗ್ಲೂ ಹೇಳಿಲ್ಲ. ಹಾಗಾಗಿ ಅವರ ಅಂತಃಕರಣವನ್ನ ಅರ್ಥ ಮಾಡ್ಕೊಂಡೆ. ನಾನಿಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಿ ಗೊತ್ತೇನಮ್ಮ? ನೀನು ಶೇಖರ್ ಅಂಕಲನ್ನ ಇಷ್ಟಪಟ್ಟಿದ್ದು ನಿಜ ತಾನೇ? ಸಡನ್ನಾಗಿ ಅವಳು ಮೌನ ಲಹರಿ ತಿರುಗಿಸಿ ಅಮ್ಮನನ್ನ ಕೇಳಿದಳು. ಮಗಳ ಮುಂದೆ ನೇರವಾಗಿ ಉತ್ತರಿಸಲಾರದೆ ವಸಂತ ಹೂ ಎಂಬಂತೆ ತಲೆಯಾಡಿಸಿದಳು. ಅದಕ್ಕೆ ನಾನು ಹೇಳಿದ್ದು, ನೀನು ಯಾಕೆ ಅವರನ್ನ ಮದುವೆ ಆಗ್ಬಾರ್ದಮ್ಮ? ಅದು ಮುಗಿದು ಹೋದ ವಿಷಯ ಪ್ರಿಯ, ಈಗ ಆ ಮಾತು ಬೇಡ. ನೀನು ಊಟ ಮಾಡಿ ಹೇಳಮ್ಮ. ಅವರು ನಿನಗೆ ಇಷ್ಟವಾಗಲ್ಲ ಅನ್ನುವ ಕಾರಣಕ್ಕೆ ಎಂದೋ ಅವರ ಈ ಪ್ರಪೋಸ್ಗೆ ಬೇಡ ಅಂದ್ಬಿಟ್ಟಿದ್ದೀನಿ. ವಸಂತಾಳ ದನಿಯಲ್ಲಿ ಅರಿಯದೆ ನೋವು ಸೇರಿತ್ತು. ಇಲ್ಲಮ್ಮ, ಇಲ್ಲೂ ನನ್ನ ಸ್ವಾರ್ಥದಿಂದಲೇ ನಿನಗೆ ನೋವಾಗಿದ್ದು. ನನ್ನಮ್ಮ ನನಗೇ ಸ್ವಂತ, ಅವಳು ಬೇರೆಯವರಿಂದ ಪ್ರೀತಿ ಪಡಿಬಾರ್ದು ಅಂತ ಹಾಗೆ ಮಾಡಿದ್ದೆ. ಇನ್ನು ಕೆಲವು ವರ್ಷಗಳಲ್ಲಿ ನಾನು ಮದುವೆಯಾಗಿ ಹೊರಟೋದ್ರೆ ಇನ್ನು 40 ವರ್ಷ ವಯಸ್ಸಿನ ನೀನು ಜೀವನ ಪರ್ಯಂತ ಹಾಗೆ ಒಂಟಿಯಾಗಿರ್ಬೇಕು ಎಂದು ಶಿಕ್ಷೆ ಹೇರಲು ನನಗೆ ಯಾವ ಹಕ್ಕಿದೆ? ಮಗಳ ಮೇಲಿನ ವಾತ್ಸಲ್ಯ ಅಂತಃಕರಣಕ್ಕೆ ನೀನು ಅವರನ್ನ ದೂರ ಮಾಡಿದೆ. ಕೇಳಮ್ಮ, ಇವತ್ತು ಬೆಳಗ್ಗೆ ನಾನು ಶೇಖರ್ ಅಂಕಲನ್ನ ಅವ್ರ ಆಫೀಸ್ನಲ್ಲೇ ಮಾತಾಡ್ಸ್ಕೊಂಡು ಬಂದೆ. ಅಯ್ಯೋ, ನೀನೇಕೆ ಅಲ್ಲಿಗೆ ಹೋದೆ? ಮೊದಲೇ ನಾನು ಮುಖದ ಮೇಲೆ ಹೊಡೆದಂತೆ ಅವರಿಗೆ ಬೇಡ ಅಂದಿದ್ದೆ. ಈಗ ಅವ್ರೇನು ಅನ್ಕೊಂಡ್ರೋ ಏನೋ. ಖಂಡಿತ ಈಗಲೂ ಅವರಿಗೆ ನಿನ್ನನ್ನು ಮದುವೆ ಆಗುವ ಮನಸ್ಸಿದೆ. ಇದರಿಂದ ನೀವಿಬ್ಬರು ಒಂದಾದರೆ ಇದೇ ಮನೆಯಲ್ಲಿ ನನ್ನನ್ನು ಅರ್ಥ ಮಾಡಿಕೊಳ್ಳುವ ಅಪ್ಪ, ನಿನ್ನನ್ನು ಪ್ರೀತಿಸುವ ಸಂಗಾತಿ ಸಿಗ್ತಾರೆ. ದಯವಿಟ್ಟು ಒಪ್ಕೊಳ್ಳಮ್ಮ ಎನ್ನುತ್ತಾ ಪ್ರಿಯ ಎಡಗೈಯಿಂದಲೇ ಅಮ್ಮನನ್ನ ಬಳಸಿ ಹಿಡಿದಳು. ಅಷ್ಟರಲ್ಲಿ ಕರೆಗಂಟೆ ಸದ್ದಾಯಿತು. ವಸಂತ ಹೋಗಿ ಬಾಗಿಲು ತೆರೆದಾಗ ಎದುರಿಗೆ ಶೇಖರ್. ಏನಂತಾಳೆ ನಮ್ಮ ಮಗಳು ಎನ್ನುತ್ತಾ ಶೇಖರ್ ನೇರವಾಗಿ ಬಂದು ಪ್ರಿಯಾಳ ತಲೆ ಸವರ್ದ. ಆಗ ಎಲ್ಲರ ಮುಖದಲ್ಲೂ ನಗು ಹರಡಿತು. ಪ್ರೀತಿ ವಾತ್ಸಲ್ಯದ ಅಂತಃಕರಣ ಎಲ್ಲರನ್ನ ಒಂದಾಗಿಸಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.